ಈ ಚಂದ್ರಗ್ರಹಣದ ಶೇಷಾಂಶ 7 ನಂಬರ್ ಆದ ಕಾರಣದಿಂದ ಶನಿ ಮಹಾತ್ಮ ಮುಖ್ಯವಾಗಿ ಚಂದ್ರನ ಮೇಲೆ ಬೀಳೋದ್ರಿಂದ ಚಂದ್ರಗ್ರಹಣ, ರಕ್ತ ಚಂದ್ರಗ್ರಹಣ ಅನ್ನುವಂಥದ್ದು ಬರುತ್ತದೆ, ಉಂಟಾಗುತ್ತದೆ. ಭೂಮಿ ಮೇಲೆ ಇರುವಂತಹ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ಅನಾಹುತಗಳು, ಅತಿ ಹೆಚ್ಚು ಆಕ್ಸಿಡೆಂಟ್ ಆಗುವಂಥದ್ದು, ಅತಿವೃಷ್ಟಿ ಆಗುವಂಥದ್ದು ಮತ್ತು ಜನರಿಗೆ ಬೇಕಾದಂತಹ ಬೇಸಿಕ್ ನೀಡ್ಸ್ ಅನ್ನುವಂಥದ್ದು ಏನಿರುತ್ತದೋ ಆಹಾರದ ಸಾಮಗ್ರಿಗಳು ಅತಿ ಹೆಚ್ಚು ಗಗನಕ್ಕೆ ಏರುವಂತಹ ಬೆಲೆಗಳಾಗಿರ್ಬೋದು, ರೈತರಿಗೆ ಅಡೆತಡೆಗಳು ಆಗುವಂಥದ್ರಿಂದ ಎಲ್ಲರಿಗೂ ಕೂಡ ಸಮಸ್ಯೆಗಳು ತನಗ್ತಾನೇ ಹುಟ್ಟುಕೊಳ್ಳುತ್ತವೆ. ಮತ್ತು ರಾಜಕೀಯವಾಗಿಯೂ ಕೂಡ ತುಂಬ ಸಾವು ನೋವುಗಳು ಮತ್ತು ಕಲಹಗಳು ಕೂಡ ಅತಿ ಹೆಚ್ಚು ಆಗುವಂಥದ್ದು. ಮತ್ತು ಸಿನಿಮಾ ರಂಗ, ಕಲಾಕ್ಷೇತ್ರ ಅನ್ನುವಂಥದ್ದು ಏನಿದೆಯೋ ಉನ್ನತವಾದ ಸ್ಥಾನಕ್ಕೆ ಏರ್ತಾ ಇರುವಂಥದ್ದನ್ನು ಕೂಡ ತನಗೆ ತಾನೇ ಗೊತ್ತಿಲ್ಲದಿರನೆ, ಅರಿವಿಲ್ದಿರನೆ ಸಂಪೂರ್ಣವಾಗಿ ಕೆಳಗಡೆ ಬೀಳುವಂತಹ ಸಮಯವನ್ನು ಕೂಡ ಹೌದು. ಆದ ಕಾರಣದಿಂದ ರಕ್ತ ಚಂದ್ರಗ್ರಹಣದ ಮುಹೂರ್ತಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತವೆ. ಮತ್ತು ಈ ಸಮಯ ಅನ್ನುವಂಥದ್ದು ಮಹಾಲಯ ಅಮಾವಾಸ್ಯೆನೂ ಕೂಡ ಇದೆ. ಅಂದರೆ pitrupaksha ಈ ಚಂದ್ರಗ್ರಹಣದಿಂದ ಮತ್ತು ಅಮಾವಾಸ್ಯೆ ಬರೋವರೆಗೂ, ಪೂರ್ಣಮಿಯಿಂದ ಅಮಾವಾಸ್ಯೆ ಬರೋವರೆಗೂ ಈ ಗ್ರಹಣದ ಮಹಿಮೆ ಮುಹೂರ್ತಗಳು ತುಂಬ ನಷ್ಟಕರ ಆಗಿರೋದ್ರಿಂದ ಮದುವೆಗಳು ಮಾಡೋಕ್ಕಾಗೋದಿಲ್ಲ, ಗುರುಪ್ರವೇಶಗಳು ಮಾಡೋಕ್ಕಾಗೋದಿಲ್ಲ, ಯಾವುದೇ ಸಿನಿಮಾ ರಂಗಕ್ಕೆ ಸಂಬಂಧಪಡುವಂಥದ್ದು ಯಾವುದೇ ಮುಹೂರ್ತಗಳು ಕೂಡ ಇಡೋಕ್ಕಾಗೋದಿಲ್ಲ. ರಾಜಕಾರಣಿಯಾಗಿ ಇರುವಂಥವರು ಮತ್ತು ಜೊತೆ ಸಹಪಾಠಿಗಳಲ್ಲಿ ತನಗೆ ತಾನೇ ಹಿರಿಸು ಮುರಿಸು ಅನ್ನುವಂಥ ಬಂದು ನಷ್ಟವನ್ನು ಅನುಭವಿಸಬೇಕಾಗಿರುವಂಥದ್ದು, ಅಲ್ಲಿ ಅವ್ರಿಗೇನೆ ಕಲಹಗಳು ಆಗುವಂಥದ್ದು ಅತಿ ಹೆಚ್ಚು ಕಾಣುತ್ತಾ ಇದ್ದಾವೆ.